ಭಾಳ ಬಹಳ ತೀಕ್ಷ್ಣವಾದಂಥ ಕ್ವಶನು ಬ್ರದರ್ ನಿಮಗೆ ಭಾಳ ತೀಕ್ಷ್ಣವಾದಂಥ ಕ್ವಶನು ಏನು ಸಾಧನೆ ಮಾಡಿದ್ರು ಇಲ್ಲ ಇಲ್ಲ ಬಹಳ ಚೆನ್ನಾಗಿ ಕ್ವಶನ್ ಕೇಳಿದ್ರು ಅದಕ್ಕೆ ಆ ಉತ್ತರ ಕೊಡೋಕೆ ನಾನು ಪೇಪರ್ನ ಹುಡ್ಕೊಂಡು ಅದಕ್ಕೆ ಏನು ಸಾಧನೆ ಮಾಡಿದ್ದೀನಿ ಅಂತ ಕೇಳ್ತೀರಲ್ಲ ಎರಡು ವರ್ಷ ಎರಡು ವರ್ಷಕ್ಕಿಂತ ಮುಂಚೆ ಏನೋ ಜನರಿಗೆ ಭಾಷೆಯನ್ನ ಕೊಟ್ಟಿದ್ರು ಎಲ್ಲ ಈಡೇರಿಸಿ ಇವತ್ತು ಅದ್ರಕ್ಕಿಂತ ಜಾಸ್ತಿ ಬಹಳ ಬಹಳ ದಿನದಿಂದ ಬಹಳ ವರ್ಷಗಳಿಂದ ಕಂದಾಯ ಗ್ರಾಮಗಳ ಬೇಡಿಕೆ ಇತ್ತು ಹಟ್ಟಿ ಆಗಿರ್ಬೋದು ಹಾಲಾಡಿಗಳಾಗಿರ್ಬೋದು ಕಂದಾಯ ಗ್ರಾಮಗಳನ್ನು ಮಾಡಬೇಕು ಅಂತ ಹೇಳಿ ಬಹಳಷ್ಟು ಕುಟುಂಬಗಳು ಅದರಲ್ಲೂ ಒಂದು ಲಕ್ಷ ಮೇಲ್ಪಟ್ಟು ಒಂದು ಲಕ್ಷ ಮೇಲ್ಪಟ್ಟು ಕುಟುಂಬಗಳಿಗೆ ನೋಡಿ ಹಟ್ಟಿ ಹಾಡಿ ತಾಂಡ ಹಾಳ್ಯ ಮುಜುರೆ ಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿ ಸೊ ಸುಮಾರು ವರ್ಷಗಳ ಬೇಡಿಕೆ ಇತ್ತು ಇವೆಲ್ಲದಕ್ಕೂ ಕೂಡ ಮೂಲಭೂತ ಸೌಕರ್ಯಗಳು ಅದರ ಜೊತೆಯಲ್ಲಿ ಹಕ್ಕು ಪತ್ರಗಳ ವಿತರಣೆಯನ್ನು ಮಾಡಬೇಕು ಅಂತ ಹೇಳಿ ಇವ್ರನ್ನೆಲ್ಲರನ್ನು ಕೂಡ ಒಂದೇ ಜಾಗದಲ್ಲಿ ಸೇರಿಸಿ ಬರೀ ಸಾಧನಾ ಸಮಾವೇಶ ಅಥವಾ ಪ್ರಗತಿಯತ್ತ ಕರ್ನಾಟಕ ಅಂತಲೇ ಹೆಸರಿಟ್ಟಿದ್ದೀವಿ ಬರೀ ಕಾರ್ಯಕ್ರಮಕ್ಕೆ ಅವ್ರನ್ನ ಕರ್ಕೊಂಡು ಬರೋದಲ್ಲ ಅವತ್ತು ಆ ಹಕ್ಕು ಪತ್ರಗಳನ್ನು ಅವ್ರ ಕೈಯಲ್ಲಿ ಕೊಟ್ಟು ಅವ್ರನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರುವಂಥ ವ್ಯವಸ್ಥೆಯನ್ನು ಜಿಲ್ಲಾಡಳಿತಗಳು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ನಾವು ಮಾಡ್ತಾ ಇದ್ದೀವಿ ಅಲ್ಲೆಲ್ಲಿ ಮಾಡ್ತಾ ಇದ್ದೀವಿ ಸುಮಾರು ಒಂದು ಲಕ್ಷ ಕುಟುಂಬಕ್ಕೆ ಹಕ್ಕುಪತ್ರವನ್ನು ಕೊಟ್ಟು ಆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತಾ ಇದ್ದೀವಿ ಇದು ಒಂದು ದೊಡ್ಡ ಮಟ್ಟದ ಒಂದು ಪ್ರಗತಿಯನ್ನು ನಾವು ಮಾಡಿದ್ದೀವಿ ಅಂತ ಹೇಳಿ ಜನರಿಗೆ ಹೇಳುವಂಥ ಕಾರ್ಯಕ್ರಮವನ್ನು ಯಾಕಂತಂದರೆ ಒಂದು ಕಹಾವತಿದೆ ಜಂಗಲ್ಮೇ ಮೋರ್ನಾಚ ಅಥವಾ ಕಿಸ್ನೆ ದೇಖ ಅಂತ ಹೇಳಿ ಮಾಧ್ಯಮದವ್ರಿಗೆ ನಾವು ಇಷ್ಟೇ ವಿನಂತಿಯನ್ನು ಮಾಡ್ತೀವಿ ಎರಡು ವರ್ಷ ಕೊಟ್ಟ ಭಾಷೆಯನ್ನು ನಾವು ಈಡೇರಿಸಿದ್ದೀವಿ ಏನೇನೆಲ್ಲ ಭಾಷೆಯನ್ನು ಕೊಟ್ಟಿದ್ರು ಆ ಎಲ್ಲ ಭಾಷೆಯನ್ನು ಈಡೇರಿಸಿ ಇವತ್ತು ನಾವು ಸಾಧ ಸಾಧನೆ ಸಮಾವೇಶ ಅಂತ ಅಲ್ಲ ಪ್ರಗತಿಯತ್ತ ಕರ್ನಾಟಕ ಅನ್ನುವಂಥ ನ ಒಂದು ನೇಮನ್ನು ಇಟ್ಕೊಂಡು ಹೆಸರನ್ನು ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ವಿರೋಧ ಪಕ್ಷದವರು ಅವರು ಯಾವತ್ತಿದ್ರೂ ಕೂಡ ವಿರೋಧವಾಗಿಯೇ ಮಾತನಾಡ್ತಾರೆ ಅವರ ಕಮಾಲೆ ಕಣ್ಣು ಈಗ ಕಾಮಾಲೆ ಕಣ್ಣಿಗೆ ಗ್ರೇಟರ್ ಅನ್ನುವಂಥ ವರ್ಡು ಕ್ವಾರ್ಟರ್ ಅನ್ನುವಂಥ ವರ್ಡು ಅದಕ್ಕೆ ವ್ಯತ್ಯಾಸ ಬೇಕು ಬುದ್ಧಿವಂತರು ಅಶೋಕನ್ನ ಅಂತ ತಿಳ್ಕೊಂಡಿದ್ದೆ ಇಷ್ಟು ಮಾತ್ರ ಹೇಳ್ಬೋದು ಪಾಪ ಜಗದೀಶ್ ಶೆಟ್ಟರ್ ಸಾಹೇಬರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಅನುಭವಸ್ಥರು ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಸಾಧ್ಯ ಮುಖ್ಯಮಂತ್ರಿಗಳಾಗಿ ಆಮೇಲೆ ಮಂತ್ರಿ ಮಂಡಳದಲ್ಲಿ ಮಂತ್ರಿ ಆದಂಥವ್ರು ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದನ್ನು ಕಟುವಾಗಿ ಟೀಕಿಸ್ತೀನಿ ಇಂಥ ಒಂದು ಮನಸ್ಮೃತಿ ಇರುವಂಥ ಇಂಥ ಒಂದು ಗಂಡಸರಿಗೆ ಇಂಥ ಒಂದು ರಾಜಕಾರಣಿಗಳಿಗೆ ಧಿಕ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ ಆಪರೇಷನ್ ಸಿಂಧೂರ ಇರಲಿ ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷ ಮೇಲಿನಿಂದ ಹಿಡ್ಕೊಂಡು ಕೆಳಗಿನವರೆಗೂ ಕೂಡ ಸರ್ಕಾರದ ಜೊತೆ ಇರ್ತೀವಿ ಅಂತ ನಮ್ಮ ಅಗ್ರಗಣ್ಯ ನಾಯಕರು ಹೇಳಿದ್ದಾರೆ ಅದನ್ನು ನಾನು ಕೂಡ ಪುನರುಚ್ಚಾರ ಮಾಡ ಯಾರು ನೋಡಿ ನಾನು ಒಂದೇ ಮಾತನ್ನ ಹೇಳ್ತೀನಿ ಅದನ್ನ ಅವ್ರ ಹತ್ರ ನೀವು ಯಾಕೆ ಆ ರೀತಿ ಮಾತಾಡಿದೆ ಯಾಕಂದ್ರೆ ನಾನು ಅದನ್ನ ನೋಡಲ್ಲ ನಾನು ಅದಕ್ಕೆ ಏನೂ ರಿಯಾಕ್ಟ್ ಮಾಡಲ್ಲ ಬಟ್ ಒಂದು ಮಾತನ್ನ ಹೇಳ್ತೀನಿ ನಾನು ಯಾರೇ ಯಾರೇ ಆಗಲಿ ನಾನೊಂದು ಮಾತು ಹೇಳ್ತಾ ಇದ್ದೀನಿ ಯಾರೇ ಆಗಲಿ ರೀ ಯಾರೇ ಆಗಲಿ ದೇಶ ಅಂತ ಬಂದಾಗ ನಾವೆಲ್ಲರೂ ಒಂದೇ ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ ನಾವೆಲ್ಲರೂ ಒಂದೇ ಮಾತಿನಿಂದ ಎದುರಿಸ್ಬೇಕು ಅಂತ ಇಷ್ಟೇ ಹೇಳ್ತೀನಿ ಇದರಲ್ಲಿ ಎರಡು ಮಾತೇ ಇಲ್ಲ ಏನು ರಾಹುಲ್ ಗಾಂಧಿ ಅವರು ಏನು ಹೇಳಿದ್ದಾರೆ ಅದನ್ನಷ್ಟೇ ನಾವು ಪಾಲಿಸ್ತೀವಿ ಥ್ಯಾಂಕ್ ಯು